ಒಬ್ಬರೇ ಮಾಡ್ತಾರೆ ಎಲ್ಲ ಕೆಲಸ.
ಒಂದು ನಿಮಿಷ ಬಿಡಿ. ತಾವು ಲೆಟ್ರ್ ಹಾಕಿದ್ರಿ ಸರ್, ನೋಡಿದೆ ಸರ್. ಕೇಂದ್ರ ಪುರಸ್ಕೃತ ಅಂದರೆ ನಾನು ತಮಗೆ ಕಾಲ್ ಮಾಡಿದೆ ಸರ್.
ಈಗ ನೀವು ಒಬ್ಬರೇ ಮಾಡ್ತೀರಾ ಸರ್ ಎಲ್ಲ?
ಹೇಳ್ತೀನಿ ಸರ್, ಹೇಳ್ತೀನಿ, ಒಂದು ನಿಮಿಷ ಸರ್. ಅದಕ್ಕೇನು ಹೇಳಿದೆ, ಕೇಂದ್ರ ಪುರಸ್ಕೃತವರು 12 ಗಂಟೆಗೆ ಇಲ್ಲಿ ಹೇಳಿದ್ರಿ, 2 ಗಂಟೆಗೆ ಅಲ್ಲಿ ಹೇಳಿದ್ರಿ, ನಾವು ಜಾಯ್ನ್ ಆಗೋದಂತ ಕೇಳಿದೆ.
ಈಗ ಜಾಯಿನ್ ಆಗಿದ್ದು ನೀವು ಹೇಳೋದು ನಾನು ಒಪ್ಕೊಂಡೆ ಆಯ್ತು, ನಮ್ಗೆ ಆ ಕ್ಲಾರಿಫಿಕೇಶನ್ ಬೇಡ.
RI ಇದು ತಾವು ಹೇಳಿಲ್ಲ ಸರ್. ಈಗ phone ಮಾಡಿದ್ದೀನಿ, ಈಗ ಕರಿತೀನಿ
RI DTಸು ಈಗ ಅವರೆಲ್ಲ ಬರಬೇಕು. ನಾನು ಕಾಯಿಲ್ಲ ಅವ್ರಿಗೆ. ಈಗ ನಾನೇ ಪಾಪ ನಿಮ್ಮನ್ನ 1 ಅವರಿಂದ ಕಾಯಿಸಿದ್ದೀನಿ ನಾನು, ನನ್ನ ತಪ್ಪೆ, ನಾನು ಕಾಯಿಸಿದ್ದೀನಿ ನಿಮ್ಮನ್ನ 1 ಅವರ್.
ಸರ್. ನನಗೆ ಸರ್ ಈಗ
ಇಲ್ಲ ಇಲ್ಲ, DTs RIನೆಲ್ಲ ನಾನು ಕರ್ಸಿದ್ದ, ನಾನು ನಿಮ್ಗೆ ಹೇಳಿದ್ದೀನಿ. ಆಮೇಲೆ ಅದು ಈಗ ನಾನು ಹೇಳೋಂಥದ್ದಲ್ಲ ಅದು. ಈಗ ಅವ್ರು ಬರ್ತಾವ್ರೆ ಅಂತಂದ್ರೆ ತಾಲೂಕಲ್ಲಿ ನೀವು ಒಬ್ಬರೇನಾ? ಈಗ RRT ಯಾರು ಇಲ್ಲಿ?
ಸರಿ ಸರ್.
ಶಿರ್ಸೆದಾರ್ ಯಾರು? ಯಾರು ಇದಾರ ಇಲ್ಲಿ?
ಇಲ್ಲ, ಅವನಿಗೆ ಡೆಂಗ್ಯೂ ಸರ್, ಡೆಂಗ್ಯೂ ಆಗಿದೆ, ಡೆಂಗ್ಯೂ ಆಗಿದೆ.
ಒಬ್ರು ಡೆಂಗ್ಯೂ, ಒಬ್ರು ವಿಜಿಲೆನ್ಸು, ಒಬ್ರಿಗೆ ಅದು.
ಅಲ್ಲ, ಡೆಂಗ್ಯೂ
ಬೇರೆಯವ್ರು ಬಂದ್ರೆ ಇಷ್ಟು ದಿವಸ ನಡೆದಿತ್ತು ನೋಡಿ ಸರ್, ಇಷ್ಟು ದಿವಸ ಏನು ನಡೀತು ಅನ್ನೋ ನನಗೆ ಗೊತ್ತಿಲ್ಲ.
ಅಣ್ಣ, ನಾನು ಒಂದು ಸಬ್ಮಿಷನ್ ಅಣ್ಣ, ನಾ ಪ್ರಾಂಪ್ಟ್ಲಿ ಹೇಳ್ತಾ ಇದ್ದೀನಿ ಸರ್.
ಇನ್ನು ಮುಂದೆ ನಾನು ಏನು ಇದೆಲ್ಲ ನಡೆಯಕ್ಕೆ ನಾನು ಬಿಡಲ್ಲ. ಇದು ನಾನು ಎಲ್ಲರಿಗೂ ಎಚ್ಚರಿಕೆ. ಇವರೆಲ್ಲ ಗೌರವದಿಂದ ಕಾಯ್ತಾ ಇಲ್ವಾ ಇಲ್ಲಿ ಬಂದು?
ಒಂದು ನಿಮಿಷ ಅಣ್ಣ, ನಾನು ಪ್ರಾಂಪ್ಟ್ಲಿ ಹೇಳ್ತಾ ಇದ್ದೀನಿ.
ನೀವು ಅಥವಾ ನಿಮ್ಮ ಹಿಡಿತದಲ್ಲಿ ಇಲ್ವಾ ತಾಲೂಕು ಆಫೀಸ್ ಹೇಳ್ಬಿಡಿ.
ಯಾವುದೇ ಭೇದ ಭಾವ ಇಲ್ಲ ಅಣ್ಣ. ನನ್ನ ಹಿಡಿತದಲ್ಲಿದೆ. 2 ವರ್ಷ ನಾನು ಕೆಲಸ ಮಾಡಿದ್ದೀನಿ ಇಲ್ಲಿ, 2 ವರ್ಷ ಕೆಲಸ ಮಾಡಿದ್ದೀನಿ.
ಮತ್ತೆ ಈ RI DT ಅವ್ರಿಗೆ ಬರಬೇಕು, ಮತ್ತೆ RI DT ಅವ್ರು ಬರ್ಬೇಕು ಸರ್.
ತಪ್ಪು ತಿಳ್ಕೊಳ್ಬೇಡಿ ದಯವಿಟ್ಟು, ಆಯಿತಾ?
ಇಲ್ಲ ಇಲ್ಲ, ತಪ್ಪು ನೋಡಿ ಸರ್, ನಾನು ತಪ್ಪು ತಿಳ್ಕೊಳ್ಳೋದಾಗಿದ್ರೆ ನಾನು ಯಾವತ್ತೂ ಏನಾದ್ರು ಮಾಡ್ಬೋದು, ನಾನು ತಪ್ಪು ತಿಳ್ಕೊಳ್ಳಲ್ಲ ಆಯ್ತಾ?
ಕರೆಸ್ತೇನೆ ಬಿಡಿ ಸರ್, ಕರೆಸ್ತೇನೆ ಬಿಡಿ. ಈಗ ಇಲ್ಲ ಅಣ್ಣ, ಯಾಕೆ ಗೊತ್ತಾ,
ಸುಮ್ಮನೆ ಇದೆಲ್ಲ ಸಭೆಗೆ ಒಂದು ಗೌರವವಾಗಿ ಸಭೆ ನಡಿಬೇಕು ಸರ್.
ಇಲ್ಲಿ ನನಗೇನಾಯ್ತು ಅಣ್ಣ, ಕೇಂದ್ರ ಪುರಸ್ಕೃತ ಅಂತ ತಾವಂದ್ರಿ
ಈಗ ಇದ್ರಲ್ಲೆಲ್ಲ ನಿಮ್ಮ ರೆವೆನ್ಯೂ ಅಲ್ಲ, RDPR ಅವರೆಲ್ಲ, ಇವರು RDPR, ಇವ್ರು ಸಪ್ರೇಟ್ ವಿಂಗು ಬಿಡಿ, ಇವರೆಲ್ಲ ಸಪ್ರೇಟ್ ಸಪ್ರೇಟ್ ವಿಂಗು, ಸ್ಟ್ರೀಮೇ ಬೇರೆ. ಈಗ ನೀವು ಈಗ ರೆವೆನ್ಯೂದಲ್ಲಿ ಒಬ್ಬರೇ ಕೂತಿರೋದಂಗಾದ್ರೆ ಇನ್ಯಾರಿದ್ದಾರೆ ರೆವೆನ್ಯೂದವರು?
ಅಲ್ಲ. ರೆವಿನ್ಯೂ ಫುಡ್ ಇದ್ದಾನಣ್ಣ,
ಅವ್ರ ಫುಡ್ ಅವ್ರು ಇರಲೇಬೇಕು, ಅವ್ರವ್ರ ಜವಾಬ್ದಾರಿ.
ಫುಡ್ ಇದ್ದಾನೆ.
ರೆವೆನ್ಯೂದಲ್ಲಿ ನೀವು ಒಬ್ಬರೇ ಈಗ ಇಡೀ ಎಷ್ಟು ತಾಲೂಕು, 4 ಹೋಬಳಿನೂ ನೀವು ಒಬ್ಬರೇ ಎಲ್ಲ ಬ್ರೀಫ್ ಮಾಡ್ಕೊಂಡ್ಬಿಡ್ತೀರಾ?
ಮೂರು ಹೋಬಳಿ ಅಣ್ಣ, ಮೂರು ಹೋಬಳಿ
ಆ 3 ಹೋಬಳಿದು ನೀವು ಒಬ್ಬರೇ ಎಲ್ಲ ಬ್ರೀಫ್ ಮಾಡ್ಕೊಂಡ್ಬಿಡ್ತೀರಾ ಸರ್?
ಅಲ್ಲ. ತಾವು ಮಾಹಿತಿ ಕೇಳಿದ್ರೆ ಹೇಳ್ತೀರಣ್ಣ, ಆದರೆ ತಮ್ಮ ಮೇಲೇನು ಅಗೌರವ ಇಲ್ಲ ತಾವು.
ಮತ್ತೆ ಇಲ್ಲ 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 ಅಲ್ಲಲ್ಲ, ಇದು ಅಗೌರವ ತೋರಿಸ್ದಂಗೆ ಇದು.
ಅಲ್ಲಲ್ಲ, ಛೇ ಛೇ, ಇಲ್ಲ ಇಲ್ಲ ಇಲ್ಲ, ತಾವು ಸರ್ ಇಲ್ಲ ಸರ್, ಅದು ಹೇಳ್ಬಾರ್ದು, ತಾವು ಹೇಳ್ಬಾರ್ದು ಅದನ್ನ.
ನಿಮ್ಮ ಹಿಡಿತದಲ್ಲಿ ಆಫೀಸ್ ಇಲ್ಲ ಅಂದಂಗೆ ಆಯ್ತು ಇದು. ಮತ್ತೆ
ಯಾಕಂದರೆ ನಾವು 2 ವರ್ಷನ ಮಾಡಿದ್ದೀನಿ, ಎಲ್ಲ ಹಿಡ್ತದಲ್ಲೇ ಮಾಡಿದ್ದೀನಿ.
ನೋ,
ನನಗೆ ಬಿಡಿ, ಆಯಿತು, ಈಗ ತಪ್ಪಾಗಿದೆ ಬಿಡಿ ಅಣ್ಣ, ಕರೆಸ್ತೀನಿ ಬಿಡಿ.
ಈಗ ಈ ಸ್ಕೀಮಲ್ಲಿ ಇರೋರು ಒಬ್ರು ರೆವೆನ್ಯೂದವ್ರು ಅಲ್ಲ. ಈ ಎಲ್ಲ ತಪ್ಪಾಯ್ತು ಅಂತ ಕೇಳ್ಕೊಳ್ಳಿ ಅಂತಲ್ಲ ಸರ್. ಏಜಲ್ಲಿ ನಾನು ನಿಮ್ಗಿಂತ ಚಿಕ್ಕವರಿದ್ದೀರಿ, ನಾನು ಹಂಗೆ ಕೇಳ್ತಾ ಇಲ್ಲ.
ಯಾಕಪ್ಪ ಅಣ್ಣ?
ಇಲ್ಲ ನಾನು MP ಅಂದ್ಬಿಟ್ಟು ನಾನೇ ನಿಮಗೆ ಕಮಾಂಡಿಂಗ್ ಮಾಡ್ತಾ ಇಲ್ಲ.
ಛೇ, ನಾನು ಆ ಥರ ಹೇಳಿಲ್ಲ ಅಣ್ಣ, ನಾನು ಆ ಥರ ಹೇಳಿಲ್ಲ.
ಈಗ ಒಬ್ಬ ಬರ್ತಾರೆ ಅಂತ ಹೇಳಿದ್ರೆ DT RI ಇಂದವ್ರು ನಾನು ಏನು ಮಾತಾಡ್ಲಿ?
ಕೇಂದ್ರ ಪುರಸ್ಕೃತ ಅಂದ್ರಣ್ಣ, ಅದಕ್ಕೆ ಮಾತ್ರ ಕರೆದೆ ಅಣ್ಣ,
It's a basic thing ಅಲ್ವಾ ಸರ್ ಇದು?
ಅದು ದೊಡ್ಡಹಳ್ಳಿ
ಅದಕ್ಕೆ ಮಾತ್ರ ಕರೆದೆ ಅಣ್ಣ.
ಈಗ DT RI ಅಂದ್ಮೇಲೆ it's a basic.
ಮತ್ತು ಕ್ಯಾತ್ನಹಳ್ಳಿಯಲ್ಲಿ ನಾನು
ಏನು ಮಾತಾಡ್ಲಿ,
ಇಲ್ಲ, ಬರ್ತಾ ಇದ್ದಾರಣ್ಣ.
ಮೀಟಿಂಗಲ್ಲಿದ್ದೇನೆ ಈಗ, MP ಅವರ ಮೀಟಿಂಗಲ್ಲಿ,
ಏನು ಮಾತಾಡ್ಲಿ ನಾನು?
ಅಲ್ಲ, ಬರ್ತಾ ಇದ್ದಾರೆ.
ತಾಲೂಕು ಆಫೀಸಲ್ಲಿ.
ಇನ್ನು ರೆವಿನ್ಯೂ ಇದ್ದಾನೆ ಅಂತ ನಾನು ಕೇಳಿಲ್ಲ, ನಾನು ಬ್ರೀಫ್ ಮಾಡ್ತೀನಿ.
ತಾಲೂಕು ಆಫೀಸಲ್ಲಿದ್ದೇನೆ ಈಗ.
ಈಗ ಡೆಂಗ್ಯೂ ತೊಂದರೆ ಆಗಿ ಡೆಂಗ್ಯೂ ಸಭೆ ನಾನು ಮನೇಲೇ ಫೋನ್ ಮಾಡಿ ಕರ್ಸ್ಕೋದಿತ್ತು ಇವ್ರನ್ನೆಲ್ಲ.
ಹೊಳ್ಳರಸಿಪುರದಲ್ಲಿ ಇದ್ದೇನೆ, ತಾಲೂಕು ಆಫೀಸಲ್ಲಿ.
ಈಗ ನಿಮ್ಮ ಸ್ಟ್ರೀಮ್ ಅವ್ರು ಇವ್ರು ಯಾರು ನಿಮ್ಮ ಸ್ಟ್ರೀಮ್ ಅವ್ರು ಇಲ್ಲ ಇಲ್ಲಿ. ಈ ಎಲ್ಲರೂ ಸಪ್ರೇಟ್ ಸಪ್ರೇಟ್ ವಿಂಗು.
ಹಾಂ,
ಇವ್ರು RDPR ಅಲ್ಲ, ನಿಮ್ದು ಯಾರು ವಾಟರ್ ಸಪ್ಲೈ ಅಲ್ಲ ನೀವು, ಅವರು ಫಾರೆಸ್ಟ್ ಅಲ್ಲ, ಅಗ್ರಿಕಲ್ಚರ್, ಇವ್ರು ಮೇಡಮ್ CDPO.
ಆಯಿತು. ನೀವು 2 ಗಂಟೆಗೆ ಬರ್ಬೋದಲ್ಲ? 2 ಗಂಟೆಗೆ.
ರೆವೆನ್ಯೂದವ್ರು ಯಾರಿದ್ರೆ ಇಲ್ಲಿ? ನೀವೊಬ್ರೆ. ಮುನ್ಸಿಪಾಲ್ಟಿಗೆ ಹೋಗುವೆ, ಇವ್ರು ತಾಲೂಕ್ ಪಂಚಾಯತಿಗೆ ಹೋಗುವೆ.
ಹ್ಞೂ, ಸರಿ, 2:15ಕ್ಕೆ ಆಯಿತು.
ನಾನು ಬೆಳಗ್ಗೆ ಮಾಡಿದ್ರಲ್ಲ ಸರ್, ಹೇಳಿದ್ರು RI DT sir, ಆಗ ಇವ್ರನ್ನು ಕರೆದ್ಬಿಡಿ ಅಂತ ಹೇಳಿದ, ಕರೀರಿ ಇವ್ರನ್ನು ಅನ್ನಲ್ಲ.
ಹೌದಾ? ಹೇಳಿಲ್ಲ, ತಾವು ಹೇಳಿಲ್ಲ.
ಕರ್ಸಿ ಅವ್ರು. ಇವರು ಇರಲಿಲ್ಲ ಸರ್.
ಯಾದರೂ ಫಸ್ಟ್ ಮೀಟಿಂಗ್
ಈಗ ಅದೇ ಟೌನಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ ಸರ್, ಎಲ್ಲಿ ಈ ಡೆಂಗ್ಯೂದು, ಬೇರೆ ಇನ್ನೇನು ಇಶ್ಯೂ ಅಲ್ಲ.
ಏನು ಪ್ರಾಬ್ಲಮ್?
ನಮ್ಮಲ್ಲಿ ಟೋಟಲ್ ಎಷ್ಟು ಕೇಸಸ್ ಇದೆ ಈಗ?
ನಾನೇನು ನಿಮ್ಮ ಉತ್ಪ್ರೇಕ್ಷೆಗೆ ನಾನೇನು ಇವತ್ತೇನು ನಾನು ಇದು ಮಾಡಿಲ್ಲ ಸರ್.
ಈಗ ಎಷ್ಟು ಕೇಸಸ್ ಇದೆ ಒಟ್ಟು?
ನಮ್ಮ ಟೌನ್ ಒಂದೇ ಕೇಸು
CHO ಅವರು ನಿನ್ನೆ ಹೇಳ್ತಿದ್ರು ಟೌನಲ್ಲಿ ಏನೋ ಕ್ಲೆನ್ಲಿನೆಸ್ ಇಲ್ಲ, ಮತ್ತೆ ಗ್ರಾಮ ಪಂಚಾಯತಲ್ಲೂ ಅಷ್ಟೇ
ಸರ್. ಒಂದೇ ಕೇಸು ಸರ್. ಅದೇ ಯಾವುದೋ ಗುಡ್ಡೇನಹಳ್ಳಿ ಅಂತ ಸರ್ ಅವರು
ಡೆತ್ ಆಗಿರೋದು ಅಲ್ಲ,
ಹಾಂ, ಗುಡ್ಡ ಅಲ್ಲಿ
ಡೆತ್ ಅಲ್ಲ ಸರ್, ಅದು
ನೀನು ಆರೇ ಬಾರಪ್ಪ, MP ಸಾಹೇಬ್ರು ಬಂದಿದ್ದಾರೆ.
ಹಳ್ಳಿ ಮೈಸೂರು ಹತ್ರ ಸರ್.
ಆಮೇಲೆ ಸರ್ ನಿಮ್ಮದು ಅಷ್ಟೇ, ಈ DC madam ಅವರು ಈಗೆಲ್ಲ ವಿಸಿಟಲ್ಲಿದ್ದರು, ಎಲ್ಲ ಗ್ರಾಮ ಪಂಚಾಯತ್ ಚರಂಡಿ ಎಲ್ಲ ಅಷ್ಟೊಂದು ತುಂಬಿಕೊಂಡಿದೆಯಂತಲ್ಲ.
ಹಾಂ, ಅದೇ ಕ್ಲೀನು ಮೊನ್ನೆ ಒಂದು ಸಲ ಈಗ ನಾವು ಮೇಯಿಂದ ಇನ್ಸ್ಟ್ರಕ್ಷನ್ ಕೊಟ್ಟೆಲ್ಲ ಮಾಡಿಸ್ತಾ ಇದ್ದೇವೆ ಮೇಡಮ್. ಆಲ್ರೆಡಿ ಒಂದು ಸಲ ಎರಡು ಸಲ ಎಲ್ಲ ಆಗಿದೆ ಕ್ಲೀನಿಂಗ್. ಹೊಸತು ಇವಾಗ ಇವತ್ತು ಬೆಳಿಗ್ಗೆ ಇನ್ಸ್ಟ್ರಕ್ಷನ್ ಕೊಟ್ಟು ಮತ್ತೆ ಈಗ CEO madam ಎಲ್ಲ ಬರ್ತಾಯಿದ್ದಾರೆ, ನಾನು ಹೋಗ್ಲಿಕ್ಕೆ
ಇಲ್ಲ, ಎಲ್ಲ ಚರಂಡಿಗಳು ತುಂಬಾ ಪ್ರಾಬ್ಲಮ್ ಇದೆ. ಮೇಜರ್ ಸಮಸ್ಯೆ ಇರೋದೇ ಹಳ್ಳಿ ಮೈಸೂರು ಹೋಬಳಿಲಿ, ಮತ್ತೆ ಇನ್ನೆಲ್ಲಿ
ಹೌದು, ಹಳ್ಳಿ ಮೈಸೂರು, ದೊಡ್ಡಹಳ್ಳಿ ಈ ಕಡೆ ಪಂಚಾಯತ್,
ದೊಡ್ಡಹಳ್ಳಿ ಒಂದು ಆಗಿದೆ ಸರ್ ನಿನ್ನೆ.
ಅದು ನಿನ್ನೆ ರಾತ್ರಿ ಮತ್ತೆ ಡೆತ್ ಆಗಿದೆ.
ಕ್ಯಾತ್ನಹಳ್ಳಿ.
ಹಾಂ
ಹಳ್ಳಿ ಮೈಸೂರು ಒಂದು, ದೊಡ್ಡಹಳ್ಳಿ ಒಂದು, ಗುಡ್ಡೇನಹಳ್ಳಿ ಒಂದು, ಮೂರಾಗಿದೆ.
ಹಾಂ ಹಾಂ
ಪ್ರತಿ ತಿಂಗಳಿಗೆ ಒಂದು ಸಲ ಅವರು ಕ್ಲೀನ್ ಮಾಡ್ತಾ ಇದ್ದಾರೆ ಸರ್.
ಇದರಲ್ಲಿ ಪಂಚಾಯತಿ ವಾರ್ಡಲ್ಲಿ
ಸರ್, ನಮ್ಮಲ್ಲಿ ಒಂದೇ ನಮ್ಮದು ಮೇಜರ್ ಸೆಂಟ್ರಲ್ ಸ್ಕೀಮ್ ಅಂದರೆ ನರೇಗಾ ಸ್ಕೀಮ್ ಮಾತ್ರ ಇಂಪ್ಲಿಮೆಂಟ್ ಆಗ್ತಾ ಇದೆ ಸರ್.
ಅಲ್ಲ, ಅದು ಬಿಟ್ಬಿಡಿ, ಡೆಂಗ್ಯೂದು.
ಹೌದು, ಅದಕ್ಕೆ ಡೆಂಗ್ಯೂ ಆ್ಯಕ್ಚುಲಿ ಬಂದ್ಬಿಟ್ಟು ಕ್ಲೀನ್ ಮಾಡೋದಕ್ಕೆ ನಾವು ಆದಷ್ಟು ಮತ್ತು ಕ್ಲೀನಿಂಗ್ ಅಂದರೆ ಪ್ರಚಾರ ಮಾಡುವಂಥದ್ದು, ಕರಪತ್ರದ ಮೂಲಕ ಪ್ರಚಾರ ಮಾಡುವಂಥದ್ದು, ದನಗಳು ಸಾಯಿಸುವಂಥದ್ದು, ಟಾಮ್ ಟಾಮ್ ಮೂಲಕ ಎಲ್ಲರಿಗೂ ಮಾಹಿತಿಯನ್ನು ಕೊಡುವಂಥದ್ದು. ಆ ಮೂಲಕ ನಮ್ಮ ಫೀಲ್ಡ್ ಸ್ಟಾಫ್ ಎಲ್ಲ ಇರ್ತಾರಲ್ಲ, ಅಲ್ಲಿ ವಾಟರ್ ಮ್ಯಾನ್ಗಳು ಇರ್ತಾರೆ
ನಮ್ಮ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಕುಮಾರನ್ ಅವ್ರು ಬನ್ನಿ ಬನ್ನಿ.
ಕುಮಾರ್ ಡೈಲಿ
ಹಾಂ
ಸರ್. ಮನೆ ಮನೆಗೆ ಭೇಟಿ ಮಾಡಿ ಅವ್ರಿಗೆ ಮಾಹಿತಿಯನ್ನೆಲ್ಲ ಹೇಳುವಂಥ ಮಾಡ್ತಾ ಇದ್ದಾರೆ ಸರ್.
ನೆನ್ನೆ ಒಂದು ಸಂಜೆ ಬರ್ತದೆ ನಾವು ಲೇಡೀಸ್ನ ಕಟ್ಕೊಂಡು ಕೊಂಗಾಳಿ ಸರ್.
ಹಾಂ ಹಾಂ
ಫಂಡಲ್ಲಿ ಆ್ಯಕ್ಷನ್ಗಳು ಮಾಡುವಾಗ ಅವ್ರು ಕ್ಲೀನಿಂಗ್ ಮಾಡ್ಕೋಬೋದು.
ಈಗ ಆಶಾದವ್ರಿಗೂ PDOದವ್ರಿಗೂ ಕೋಆರ್ಡಿನೇಷನ್ ಕರೆಕ್ಟ್ ಇದೆಯಾ?
ಆಶಾದವರು ಮತ್ತು ಅಂಗನವಾಡಿ ವರ್ಕರ್ಸು ಅವರನ್ನು ಕೂಡ ಸೇರಿಸಿಕೊಂಡು ಮಾಡಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ
ವಾಟರ್ ಮ್ಯಾನ್ಗಳಿರ್ತಾರೆ ಮತ್ತು ವಾಟರ್ ಮ್ಯಾನ್ಗಳು ಕೂಡ ಅವ್ರ ಜೊತೆಗೆಲ್ಲ ಸೇರಿಕೊಳ್ಳಿ ಬೆಳಿಗ್ಗೆನೇ ಡೆತ್ತಿಗೆ 2 ಕೇಸು, 13 ಕೇಸ್ ಇದೆ ಟೋಟಲ್ ತಾಲೂಕಲ್ಲಿ.
ಈಗ ಕಸ್ಬಾ ಹಳೆಕೋಟೆಲೆಲ್ಲ ಎಷ್ಟೆಷ್ಟಿದೆ ಡೆತ್ ಬಿಡಿ, ಆಕ್ಟಿವ್ ಕೇಸ್ ಕಸ್ಬಾ ಹಳೆಕೋಟೆ ಟೌನು ಸೇರಿ, ಹಳ್ಳಿ ಮೈಸೂರು ಸೇರಿ.
ಟೋಟಲ್ ಹೌದು ಹೌದು, ಟೋಟಲ್ ನಮ್ಮ ತಾಲೂಕಲ್ಲಿ
ಅದೇ ಸರ್, ತಾಲೂಕಿನ ಸರ್, ತಾಲೂಕು
ಇದೇ ಲೆಕ್ಕ ಸರ್ ಅದು ತಗೊಂಡಿದ್ದು.
ತಾಲೂಕಿದೆ ಸರ್.
ಈಗ ಆಸ್ ಆನ್ ಟುಡೇನ ಇರೋದು.
ಹ್ಞೂ ಸರ್, ನಾನು ನೆನ್ನೆ ತಗೊಂಡಿದ್ದೀವಿ ಸರ್.
ಹಾಂ ಹೌದು,
ಹ್ಞೂ ಹ್ಞೂ ಜಮುನಾ ಕ್ಲೀನ್ ಮಾಡಿದ್ದು
ಫಾಗಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ.
ಜಮುನಾ ಯಾರೋ ತುಂಬಿಕೊಂಡಿದೆ ಸರ್.
ಹಾಂ, ಇವತ್ತೆಲ್ಲ ಸ್ಟಾರ್ಟ್ ಮಾಡಿದೆ ಎಲ್ಲ
ಅದು ಯಾರೋ ಊಟು ಹಾಕಿದಿರಲ್ಲ.
ಸರ್, ನಮ್ಮದು ಅಂದರೆ ನಿಯರ್ ಹೌಸಿಂಗ್ ಬೋರ್ಡ್ ಅಂತ ಬಿಟ್ಟಿದ್ರು, ಬಟ್ ಆ್ಯಕ್ಚುಲಿ ಅವ್ರು ಹೌಸಿಂಗ್ ಬೋರ್ಡ್ ಅಲ್ಲ ಸರ್, ಅದು ಯಾವುದೋ ಊರು ಹೇಳಿದ್ರು.
ಹ್ಞೂ
ಮನೆಗೆ ಮಾಹಿತಿಯನ್ನು
ಈಗ ಅವರು ನಿಮ್ಮ ಎಜುಕೇಶನ್ ಅಲ್ಲ, ಹೆಲ್ತ್ ಇಲಾಖೆಯವರಿಗೆ ಅವ್ರಿಗೇನೋ ಒಂದು ಮಾಹಿತಿ ಏನೋ ಹೇಗೆ ತಗೊಂಡಿದ್ದಾರೆ ಅನ್ನೋ ಗೊತ್ತಿಲ್ಲ.
ಫಾಗಿಂಗ್ ಮಾಡ್ತಾ ಇದ್ದಾರೆ ಸರ್, ಮತ್ತು ಇಲ್ಲಿ ಕೋಆರ್ಡಿನೇಷನ್ ಕೂಡ ಇದೆ ಸರ್. ಇವರು
ನೆಕ್ಸ್ಟ್ ವೀಕಲ್ಲಿ ತುಂಬ ಹೈಕ್ ಆಗುತ್ತಂತೆ. ಎಲ್ಲ ಮಕ್ಕಳು 12 ವರ್ಷ, 8, 10 ವರ್ಷ, 5 ವರ್ಷ, ಅದಕ್ಕೆ ಪ್ರಿಕಾಷನರಿ ತಗೋಬೇಕು. ಬೆಳಿಗ್ಗೆ DC ಅವರು CO ಹತ್ರ ಮಾತಾಡಿದ್ದೀನಿ. ಅವ್ರೇನು ಹೇಳ್ತಾರೆ, ಗ್ರಾಮ ಪಂಚಾಯತ್ ಅವ್ರು ಸಿಟಿಗಿಂತ ಗ್ರಾಮ ಪಂಚಾಯತ್ ಲೆವೆಲಲ್ಲಿ ಚರಂಡಿಗಳು, ಅದು ನಿಮ್ಮದು ಹೋಬ್ಳಿದು ಹೇಳ್ತಾ ಇಲ್ಲ, ನಮ್ಮ ತಾಲೂಕು ಹೇಳ್ತಾ ಇಲ್ಲ, ಇಲ್ಲಿ ಓವರ್ ಆಲ್ ಸಮಸ್ಯೆ ಇರೋದು ಎಲ್ಲ ಗ್ರಾಮ ಪಂಚಾಯತಿಲಿ ಚರಂಡಿಗಳು ಸಿಲ್ಟ್ ತುಂಬಿಕೊಂಡೈತೆ, ಆಮೇಲೆ ಗಲೀಜು, ಅದು ಜನ ಅರ್ಥ ಮಾಡ್ಕೊಳ್ಳಲ್ಲ ಬಿಡಿ, ಅದು ಅರ್ಥ ಆಗಲ್ಲ, ಜನ ತುಂಬ್ತಾರೆ. ನೀವು ಅದು ಪ್ರಿಕಾಷನರಿ ತಗೋಬೇಕು, ಅವೆಲ್ಲ ಕ್ಲೀನ್ ಮಾಡಂಗೆ. ಈಗ
ಮಧ್ಯಾಹ್ನ 3:30 ಒಂದು ಮೀಟಿಂಗ್ ಕರೀತಾರೆ ಅಧ್ಯಕ್ಷರು ಮತ್ತು PDO.
ಈಗ
ಇಲ್ಲೇ ಪುರಸಭೆಯಿಂದ
ತಹಶೀಲ್ದಾರ್ ಅವರೆಲ್ಲ ಇರ್ತಾರೆ. ನಾವು ಜೊತೆಗೆ ಎಲ್ಲ ಇವರನ್ನು ಇಲಾಖೆಯವರನ್ನು ಕೂಡ BEO ಮತ್ತು CDPO ಎಲ್ಲ ಇಲಾಖೆಯನ್ನು ಸೇರಿಸ್ಕೊಂಡು ಮೀಟಿಂಗ್ ಮಾಡಿ ಬಂದಿದ್ದಾರೆ.
PHO ಕೋಆರ್ಡಿನೇಷನ್ ಮಾಡ್ತೀವಿ ಮೂರು ಇವತ್ತು.
ಅಧ್ಯಕ್ಷರುಗಳನ್ನು ಕೂಡ ಕರೆದಿದ್ದೀವಿ ಅಲ್ಲಿ, ಅಧ್ಯಕ್ಷರು ಮತ್ತು PDOಗಳನ್ನು.
MP ಸಾಹೇಬ್ರು ಬರ್ತಾರೆ.
ಅದು ಒಂದಿದೆ.
ಇಂಟೆಲಿಜೆನ್ಸ್ ಸರಿ ಬಿಡಿ.
ಈಗ ಏನದು ಕಾಯಿಮಟ್ಟೆ ಅದೆಲ್ಲ ಅದೆಲ್ಲ ನಿನ್ನೆ THO ಹೇಳಿದೀವಿ, ರಾಜೇಶ್ ಅವ್ರಿಗೆ, ನಮ್ಮ ಧನಶೇಖರ್ ಅವ್ರು ಅದೆಲ್ಲ ಏನೋ ಪ್ರಚಾರ ಮಾಡ್ತೀವಿ ಅಂತ ಹೇಳೋರು.
ಹೌದು ಸರ್, ಕಾಯಿ ಚಿಪ್ಪಲ್ಲ, ಚಿಪ್ಪು ಅಲ್ಲಿ ನೀರು.
ಈಗ ಟೌನಲ್ಲಿ ಹೆಂಗ್ ಮಾಡ್ತಾ ಇದೀರ ಸರ್ ನೀವು ಅದೆಲ್ಲ ಜಾಗೃತಿ?
ನಾವು ಸರ್ ಆಟೋಗೆಲ್ಲ ಮಾಡ್ತಿದ್ದೀವಿ ಸರ್.
ನಿಮ್ದು ಕಸ ಆಟೋಗೆ?
ಮತ್ತು ಎಲ್ಲ ಆಟೋಗಳಲ್ಲೂ ಇದಾಗ್ತಾ ಇದೆ. ಡ್ರೈನೇಜ್ ಅಂತೂ ರೊಟೀನಾಗಿ ಕೆಲವೊಂದು ಕಡೆ ಡ್ರೈನೇಜ್ ಇಲ್ಲದೆ ಇರೋ ಕಡೆ ನೀರು ನಿಂತಿರುತ್ತಲ್ಲ ಸರ್, ಅದೇ ಸಮಸ್ಯೆ. ಅದನ್ನು ಸಡನ್ನಾಗಿ ಈಗ ನಾವು ಇರೋ ಫಂಡಲ್ಲಿ ಎಂಟೈರ್ ಇದನ್ನೇ ಒಂದೇ ಸರ್ ಅಂತೂ ಪ್ಯಾಚಪ್ ಮಾಡೋಕ್ಕಾಗೋದಿಲ್ಲ ಸರ್.
ಹಾಂ ಹಾಂ
ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟನ್ನು ಇದು ಮಾಡ್ತೀವಿ. ನೀರು ನಿಂತಿರೋ ಜಾಗ ಸರ್, ನಿಮ್ಮ ಪ್ರೈವೇಟ್ ಸ್ಪಾಟ್ ಆಗ್ಬೋದು, ಕೆಲವೊಂದು ರೋಡ್ಗಳಲ್ಲಿ ಗುಂಡಿ ಇರುತ್ತೆ, ಅದಕ್ಕೆ ಇದು ಸ್ವಲ್ಪ ಮಳೆ ಕಡಿಮೆ ಆದರೆ ಮಣ್ಣು
ಹಾಂ. ಈಗ UGD ಎಲ್ಲ ಈ ಒಡ್ಕೊಂಡು ಕೂತಿರ್ತಾವಲ್ಲ, ಅದಲ್ಲಿ ಸೊಳ್ಳೆ ಉತ್ಪತ್ತಿ ಆಗಲ್ವಾ?
ಇಲ್ಲ,
ಈಗ ಒಂದೊಂದು ಕಡೆ
ಡೆಂಗ್ಯೂ ಇಲ್ಲ
ತಿಳಿ ನೀರು,
ಈಗ ಅಲ್ಲಿ ನೀವು ನರಸಿಂಹನಾಯಕ್ ನಗರ ಹೌಸಿಂಗ್ ಬೋರ್ಡ್ ನೋಡಿದ್ದೀರಾ ಅನ್ಸುತ್ತೆ.
ಸರ್, ಡೆಂಗ್ಯೂ ಬರೋದು ಸರ್. ನೋಡಿದ್ದೀನಿ ಸರ್. ಡೆಂಗ್ಯೂದು ಶುದ್ಧ ನೀರಲ್ಲಿ ಮಾತ್ರ ಬರೋದು ಸರ್. ಇನ್ನು ಬೇರೆ ಸೊಳ್ಳೆ ಬರ್ತವೆ ಸರ್.
ಶುದ್ಧ ತಿಳಿ ನೀರು. ಮಲೇರಿಯಾ.
ಡೆಂಗ್ಯೂ ಪರ್ಟಿಕ್ಯುಲರ್ಲಿ ಶುದ್ಧ ನೀರಲ್ಲಿ ಮಾತ್ರ ಬರುತ್ತೆ ಸರ್.
ಅದೂ ಇನ್ನೇನು ಕಾಯಿಲೆನೇ ಅಲ್ಲ
ಇನ್ನು ಬೇರೆ ಸೊಳ್ಳೆ
ಈ ಚರಂಡಿ ಇದರಲ್ಲಿ ಸೊಳ್ಳೆಗಳು ಬೇರೆ
ಆ ಟೈಪು ಅಶುದ್ಧ ನೀರಲ್ಲೂ ಬೆಳೀತೆ ಜಾಸ್ತಿ ಸರ್ ಅದು.
ಈಗ, ಅಲ್ಲ ಅದು ಕಾಯಿಲೆನೇ ಅಲ್ಲ. ಈಗ ನರಸಿಂಹನಾಯಕ್ ನಗರ ಅಲ್ಲೆಲ್ಲ ಅದೇ ಕಂಪ್ಲೀಟ್ ಸರ್, ಕ್ಲೀನ್ ಮಾಡಲ್ಲ, ಚರಂಡಿ ಕ್ಲೀನ್ ಮಾಡಲ್ಲ, ಅದು ಇದು ಅಂತ.
ಜೊತೆಗೆ ಮನೆಗಳಲ್ಲಿ ಕೂಡ ಒಂದು ಬಕೆಟಲ್ಲಿ ಎಲ್ಲ ನೀರನ್ನು ಸ್ಟಾಕ್ ಮಾಡಿ ಇಟ್ಕೊಂಡ್ರೆ ಅದು ಸಮಸ್ಯೆಗಳಾಗುತ್ತೆ.
ಹೆಂಗ್?
ಅಲ್ಲಿ ಅದರಲ್ಲಿ ಮೊಟ್ಟೆ ಇದಾಗಿ ಲಾರ್ವಾ ಬೆಳೀತದೆ.
ಲಾರ್ವಾ ಬೆಳೆಯುತ್ತಲ್ಲ.